ಮಾವ, ಊಟ ಚೆನ್ನಾಗಿತ್ತಾ?
ಹ್ಞೂ ಕಣಮ್ಮ, ಚೆನ್ನಾಗಿತ್ತಮ್ಮ ಊಟ. ಹಾಂ ಶ್ರೀದೇವಿ, ಮಟನ್ ಯಾರು ತಂದಿದ್ರು, ಎಲ್ಲಿ ಕೊಯ್ದಿದ್ರು?
ಅಯ್ಯೋ, ನಾನೇ ಹೋಗಿ ತಗೊಂಬಂದಿದ್ದೆ, ನೀವು ಯಾರು ಇರ್ಲಿಲ್ವಲ್ಲ, ಅದಕ್ಕೆ ಆ, ಅತ್ತೆ ಮಟನ್ ಮಾಡು ನಮ್ಮ ರಾಣಿಗೆ, ಮಟನ್ ಸಾರು ಉಂಟಾಳಂತೆ ಅಂತ ಹೇಳ್ತು. ಮಾಡಿದೆ. ಹಾ, ಅವಾಗಲೇ ಒಂದ್ ಸ್ವಲ್ಪ ಆದ ತಕ್ಷಣ ಒಂದೆರಡು ಪೀಸನು ಒಂದಿಷ್ಟು ಅನ್ನ ಇಟ್ಕೊಂಡು ಉಂಡ್ಲು ರಾಣಿ. ಇಮ್ಮೆ ಆಮೇಲೆ ಆ, ಊಟ ಮಾಡ್ತೀನಿ, ಅಣ್ಣಯ್ಯ ಅಪ್ಪಯ್ಯ ಎಲ್ಲರೂ ಬರ್ಲಿ ಅಂತನ ಆ, ಅಂತ ಅಂದ್ಲು. ನೀವು ಬಂದ ತಕ್ಷಣ ಅವ್ರು ಹೊಲ್ತಕ್ಕೆ ಹೋಗ್ತೀವಿ ಅಂತ ಅದೇ ಹೋದ್ರು. ಹಾ.
ಅಯ್ಯೋ ಬಿಡು, ಇನ್ನೇನು ಪೀಸ್ ತಿಂದು ಅನ್ನ ಉಂಡವಳಲ್ಲ, ಹೊಟ್ಟೆ ತುಂಬೈತೆ, ಅದಕ್ಕೆ ಹೋಗವ್ರೆ, ಬಂದ್ಮೇಲೆ ಊಟ ಮಾಡ್ತಾರೆ. ಹಾಂ.
ಸುಂದ್ರ, ಚೆನ್ನಾಗಿತ್ತೇನೋ ಸಾರು?
ಹ್ಞೂ ಅದಕ್ಕೆ ಚೆನ್ನಾಗಿತ್ತು. ನಾನಂತೂ ಒಂದು ಅಪ್ಪನ ಮುದ್ದೆ ಉಂಡ್ಬಿಟ್ಟೆ, ಹೊಟ್ಟೆ ತುಂಬಾತು. ಹಾಂ.
ಹೌದಾ, ಸರಿ ಸರಿ ಆಯ್ತು. ಮಾವ, ಅಡ್ಕೆಲೆ ತಂದ್ಕೊಡ್ಲಾ? ಅಡ್ಕೆಲೆ ಯಾಕಂತೀರಾ ರೀ, ಯಾಕಂತೀರಾ ನೀವು?
ಹ್ಞೂ ಇದ್ರೆ ತಾಂಬರಾಗ ಮುಂದಿಟ್ಟ ಹಾಕ್ಯಮನ. ಹಾಂ, ಬಾಯೆಲ್ಲ ವಾಸನೆ ಬರುತ್ತೆ, ಅಡ್ಕೆಲೆ ಹಾಕೊಂಡ್ರೆ ವಾಸನೆ ಇರಲ್ಲ ಬಾಯಿ. ಹಾಂ ಹಾಕ್ಯಾಳ ರವಿ, ನೀನು ಸುಂದ್ರ ನೀನು ಹಾಕ್ಯಾಳ ಒಂದಿಟ್ಟ. ಹ್ಞೂ ಹಾಕ್ಯಂತೀವಿ, ಇದ್ರೆ ತಾಂಬರೋಗು ಶ್ರೀದೇವಿ, ಒಂದು ತಟ್ಟೆಗೆ ಹಾಕ್ಕೊಂಡು ಅಡ್ಕೆನು ಎಲೆನೂ ಸುಣ್ಣನು.
ಐತೆ, ತಗೊಂಬಂದಿದ್ದೆ ನಾನು, ಆ, ತತ್ತೀನಿ ರೀ. ರಾಣಿ, ರಾಣಿ.
ಯಾರಮ್ಮ ಅದು? ಬರೀ ಬೆಳಿಕೆ.
ನಮಸ್ಕಾರ ಅಣ್ಣ, ನನ್ನ ಹೆಸರು ಶಿಲ್ಪ ಅಂತನ. ಆ, ರಾಣಿಯರ್ ಮನೆ ಇದೆ ತಾನೇ? ಹಾ, ರಾಣಿ ತವ್ರ ಮನೆ.
ಹೌದಮ್ಮ, ಇದೇನೆ, ನಾನು ರಾಣಿರಪ್ಪ. ಆ, ಬಾ, ಯಾವ ಊರು ನಿಂದು?
ಅದೇ ರಾಣಿ ಗಂಡನ ಊರೈತಲ್ಲ, ಆ ಊರವಳು ನಾನು. ರಾಣಿನೂ ನಾನು ತುಂಬಾ ಕ್ಲೋಸ್ ಫ್ರೆಂಡ್ಸು ಆ ಊರಲ್ಲಿ. ಹಾ, ಆ, ಅದಕ್ಕೆ ಆ, ಬಂದೆ.
ಓ ಹೌದಾ, ಸರಿ ಬಾರಮ್ಮ, ಬಾ ಇತ್ಲ ಕುತ್ಕೋ ಬಾ.
ಆ, ಪರವಾಗಿಲ್ಲ ಅಣ್ಣ, ಹಾ ಹಾ ನಿಂತ್ಕೊಂಡಿರ್ತೀನಿ. ಸ್ವಲ್ಪ ರಾಣಿ ಕರಿತೀರಾ? ಇದಾಳ ಮನೆಗೆ? ಹಾ.
ರಾಣಿ ಇಲ್ಲಮ್ಮ, ಅವಳು ಅವ್ರ ಅಮ್ಮನ ಜೊತೆಗೆ ತೋಟಕ್ಕೆ ಹೋಗ್ಬತ್ತೀನಿ ಅಂತ ಹೋದ್ಲು. ಏನಮ್ಮ ಸಮಾಚಾರ? ಹಾ, ನಿನ್ಗೆ ಯಾರಾದ್ರೂ ಇಲ್ಲಿ ಸಂಬಂಧಿಕರಿದ್ದಾರಾ ಈ ಊರಾಗೆ? ಹಾ, ಯಾಕೆ ಬಂದಿದ್ದೆ?
ಇಲ್ಲ ಅಣ್ಣ, ಯಾರು ಸಂಬಂಧಿಕರಿಲ್ಲ. ಆ, ರಾಣಿ ನೋಡ್ಕೊಂಡೇ ಬಂದೆ ನಾನು. ಹಾ ಹಾ.
ರಾಣಿ ನೋಡ್ಕೊಂಬಂದ? ಯಾಕಮ್ಮ, ಏನಾಗಬೇಕಾಗಿತ್ತು? ಹಾ, ಏನು ಹೇಳಮ್ಮ?
ಏನೂ ಇಲ್ಲ, ರಾಣಿ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ಆ, ಮನೆ ಬಿಟ್ಟು ತವ್ರ ಮನೆಗೆ ಬಂದಿದ್ಲಲ್ವಾ, ಅದಕ್ಕೆ.
ಏನು, ರಾಣಿ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ಲಾ?
ಹ್ಞೂ, ಗಂಡನ ಜೊತೆಗೆ ಜಗಳ ಮಾಡ್ಕೊಂಡೆ ತಾನೆ, ಅವ್ರ ಅಮ್ಮನೇ ತಾನೆ. ಅವನಾಗಿ ಅವ್ನು ಬಂದು ಕರೆಯೋವರೆಗೂ ನನ್ನ ಮಗಳನ್ನ ಕಳ್ಸಲ್ಲ ಅಂತೇಳಿ ಕರ್ಕೊಂಬಂದ್ರಂತಲ್ಲ. ಹಾ, ಯಾಕೆ ಅಣ್ಣ, ನಿಮಗೆ ಗೊತ್ತಿಲ್ವಾ ಈ ವಿಷಯ?
ಹೌದಾ, ಅಂದ್ರೆ ರಾಣಿ ಇವ್ರ ಅಮ್ಮಯ್ಯನೇ ಕರ್ಕೊಂಬಂದವಳ ಜಗಳ ಮಾಡ್ಕೊಂಡು ರಾಣಿನ?
ಹೌದಣ್ಣ, ಯಾಕೆ ನೀ- ರಾಣಿ ನಿಮ್ಮ ಹತ್ರ ಏನು ಹೇಳಿಲ್ವಾ? ನಿಮ್ಮ ಮನೆಯವರು ಏನು ಹೇಳಿಲ್ವಾ? ಹಾ, ಗಂಡನ ಜೊತೆಗೆ ಜಗಳ ಮಾಡ್ಕೊಂಡೆ ಬಂದಿದ್ದು, ಅದು ಇನ್ನೊಬ್ರು ಮೂರನೇವ್ರ ಮಾತು ಕೇಳ್ಕೊಂಡು ಆ ಗಂಡ ರಮೇಶನು ಅವ್ರ ಅತ್ತೆನು ರಾಣಿಗೆ ಆ, ಏನೇನೋ ಬೈದ್ರಂತೆ. ಅದಕ್ಕೆ ಸಿಟ್ ಮಾಡ್ಕೊಂಡು ಆ ಅಕ್ಕ ನನ್ನ ಮಗಳನ್ನ ಕಳ್ಸಲ್ಲ, ಕ್ಷಮೆ ಕೇಳಿ ಕರ್ಕೊಂಡು ಹೋಗ್ಬೇಕು ಅಂತನ ಕರ್ಕೊಂಡ್ ಬಂದ್ರಂತೆ ಅಲ್ಲಿಂದನ. ಹಾ, ಯಾಕಣ್ಣ ಈ ವಿಷಯ ನಿಮಗೆ ಗೊತ್ತಿಲ್ವಾ?
ಓ, ಅಂದ್ರೆ ನಮ್ಮ ಅನುಮಾನ ನಿಜ ಅನ್ನಂಗಾಯ್ತು. ಹಂಗಾರೆ ರಾಣಿನೂ ನಮ್ಮ ಅಮ್ಮನೂ ಸುಳ್ಳು ಹೇಳಿದ್ದಾರೆ ನಮ್ಮ ಹತ್ರ. ಹುಷಾರಿಲ್ಲ ಅದಕ್ಕೆ ಕರ್ಕೊಂಬಂದಿದ್ವಿ, ಅದಕ್ಕೆ ಬಂದಿದ್ದೀನಿ ಅಂತನ ಸುಳ್ಳು ಹೇಳಿದ್ದಾರೆ ನಮ್ಮ ಹತ್ರ. ನೋಡ್ದ? ಹಾಂ, ನನಗೆ ಯಾವತ್ತಿಂದನೂ ಅನುಮಾನ ಕಾಡ್ತಿತ್ತು, ರಾಣಿ ಜಗಳ ಮಾಡ್ಕೊಂಡಿರ್ಬೋದು ಗಂಡನ ಜೊತೆಗೆ ಅಂತನ. ಹಾಂ, ಅನುಮಾನ ನಿಜ ಆಯ್ತು. ಯಾರೋ ಈ ಹುಡುಗಿ ಬಂದು ಇರೋ ಸತ್ಯ ಹೇಳ್ತು ನೋಡು. ಹಾಂ, ಈಗ ಅವ್ರು ಇರಬೇಕಾಗಿತ್ತು, ಸರಿಯಾಗಿತ್ತು, ಸರಿಯಾಗಿ ಹ್ಞೂ ಹ್ಞೂ ಹೋಗಿ ಅದು ನಮ್ಮಪ್ಪಯ್ಯ ಎಲ್ಲ ಹೋಗ್ಯಾರೆ, ಬರಲಿ ಇನ್ನು ಬಂದ ಮೇಲೆ ಇರೋದು.
ಅಣ್ಣ ಅಣ್ಣ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಹಾ, ಅಲ್ಲ ಈ ವಿಷಯನ ರಾಣಿ ನಿಮ್ಮ ಹತ್ರ ಹೇಳಿಲ್ವಾ?
ಇಲ್ಲಮ್ಮ, ಹೇಳಿಲ್ಲ. ಕೇಳಿದ್ರೆ ತಾಯಿ ಮಗಳೂ ಸುಳ್ಳು ಹೇಳಿದ್ರು ನನ್ನ ಹತ್ರ. ಹುಷಾರಿಲ್ಲ ಅವಳಿಗೆ, ಅದಕ್ಕೆ ಗಂಡನೇ ಕಳಿಸ್ತಾ ಒಂದೆರಡು ದಿವಸ ತವ್ರ ಮನೆಗೆ ಇರ್ಲಿ ಅಂತನ ಅಂತನ ನನ್ನ ಹೆಂಡತಿ ಹೇಳಿಳು. ರಾಣಿನೂ ಹಂಗೆ ಹೇಳಿಳು. ಹಾ, ನೀನು ಹೇಳಿದ್ಮೇಲೆ ಗೊತ್ತಾಗ್ತಾ ಇರೋದು ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದಾರೆ ತವ್ರ ಮನೆಗೆ ಅಂತಾನ. ಹಾ, ಬರ್ಲಿ ಇರು, ಹೊಲ್ತಕ್ ಹೋಗ್ಯವ್ರೆ ಬರ್ತಾರೆ ಈಗ್ಲಾಗ್ಲನ, ಅವ್ರಿಗೆ ಸರಿಯಾಗಿ ಐತಿ.
ಏನ್ ಹೇಳ್ತಾ ಇದ್ದೀರಾ ಅಣ್ಣ? ಅಂದ್ರೆ ಅವರು ನಿಮ್ಮ ಹತ್ರ ಸುಳ್ಳು ಹೇಳಿದ್ರಾ? ಅಯ್ಯಯ್ಯೋ, ಇದೇನಿದು? ಇದೇನಪ್ಪ ಇದು? ಅಲ್ಲ, ರಾಣಿನೂ ಅವರಪ್ಪನ ಯಾಕೆ ಅವ್ರ ಅಪ್ಪನ ಹತ್ರ ನೀನು ಸುಳ್ಳು ಹೇಳಿದ್ದಾರೆ? ಹಾ, ಏನ್ ಕಾರಣ? ನಾನು ಬಂದು ಎಲ್ಲ ಸತ್ಯನೂ ಹೇಳ್ಬಿಟ್ನ ಇವ್ರಿಗೆ. ಅಯ್ಯಯ್ಯೋ, ರಾಣಿಗೆ ವಿಷಯ ಏನನ್ನ ಗೊತ್ತಾದ್ರೆ ಅಯ್ಯೋ ಈಗ್ಲಾಗ್ಲೂ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಏನ್ ಮಾಡ್ಲಿ ಈಗ? ಅಯ್ಯೋ, ನಾನು ಏನೇನೋ ಅನ್ಕೊಂಡು ಬಂದೆ, ಇಲ್ಲಿ ನೋಡಿದ್ರೆ ಏನೇನೋ ಎಡವಟ್ಟಾಗ್ತೈತಲ್ಲಪ್ಪ. ಅಯ್ಯೋ ದೇವ್ರೇ. ಅಲ್ಲ, ಯಾಕೆ ಸುಳ್ಳು ಹೇಳಿದ್ರು? ಆ
ಎಲ್ಲೇ ನಿನ್ನ ಮಗಳೆಲ್ಲಿ? ಕರಿ.
ಗೊತ್ತಾಳಿರ್ರಿ. ಯಾಕೆ ಶಿಲ್ಪ, ನೀನಾ? ಯಾವಾಗ ಬಂದೆ? ಅಲ್ಲ, ಇಲ್ಲಿಗೆ ಹೆಂಗ್ ಬಂದೆ? ಅಯ್ಯೋ, ಅಲ್ಲ ಯಾಕೆ ಬಂದೆ? ನಮ್ಮನೆಗೆ ಬಂದ್ಬಿಟ್ಟಿದೀಯಾ? ಏನ್ ಸಮಾಚಾರ? ಹಾ, ಏನ್ ಹೇಳಿ? ನಡಿ ಕುತ್ಕೊ ನಡಿ. ಅಯ್ಯೋ ರಾಣಿ, ಏನೂ ಇಲ್ಲ, ಸುಮ್ಮನೆ ಬಂದಿದ್ದೆ, ನಾನು ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯಮ್ಮ? ಸ್ವಲ್ಪ ಹೊತ್ತಿರು ಹೋಗುವಂತೆ. ಏ ರಾಣಿ, ನಿನಗೂ ನಿಮ್ಮ ಅಮ್ಮಿಗೂ ಎಷ್ಟು ಬೈದ್ರು ಸ್ವಲ್ಪನೂ ಇದೇ ಇಲ್ಲ ಅಲ್ಲ ನಾಚಿಕೆ ಮಾನ ಮರ್ಯಾದೆ? ಹಾ, ನಮ್ಮ ಹತ್ರನೇ ಸುಳ್ಳು ಹೇಳ್ತೀರಾ ಇಬ್ರು ಸೇರ್ಕೊಂಡು? ಹಾ ಅಮ್ಮ, ಅವಳೇನೋ ಸುಳ್ಳು ಹೇಳಿದ್ಲು, ನೀನ್ ಹೆಂಗ್ ಯಾಕೆ ಸುಳ್ಳು ಹೇಳ್ದಿ? ಹಾ, ಇರೋ ಸತ್ಯನ ಏನು ಅಂತ ಹೇಳ್ಬೇಕಿತ್ತು ತಾನೇ? ನಮ್ಗೆ ನಮ್ಮ ಅನುಮಾನನೇ ನಿಜ ಆಯ್ತು ನೋಡು ಕೊನೆಗೂನು. ಹಾ,
ಏನ್ ಹೇಳ್ತಾ ಇದೀರಾ ನೀವಿಬ್ರು? ಅಪ್ಪ ಅಣ್ಣ, ಏನ್ ಹೇಳ್ತಾ ಇದೀರಾ? ಏನ್ ನಿಜ, ಏನ್ ಸತ್ಯ, ಏನ್ ಸುಳ್ಳು? ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದೀರಾ?
ಯಾಕೆ ಅಂದ್ರೆ ಈ ಹುಡುಗಿನೇ ಕೇಳು, ಹೇಳ್ತಾಳೆ. ಹಾ, ನಿನ್ ಬಂಡವಾಳ ಎಲ್ಲ ಹೇಳವಳೆ, ನಿನ್ ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದಿರೋ ವಿಷಯನೂ ನಮ್ಮ ಹತ್ರ ಹೇಳಿದ್ಲು ಈ ಹುಡುಗಿ. ಹಾ, ಅವಾಗ್ಲೇ ಗೊತ್ತಾಗಿದ್ದು ನೀವು ನಮ್ಮ ಹತ್ರ ಸುಳ್ಳು ಹೇಳಿದ್ದೀರಾ ಅಂತನ, ನೀನು ನಿಮ್ಮ ಅಮ್ಮಯ್ಯನು ಸೇರ್ಕೊಂಡು. ಹಾ,
ಏನು ಸುಳ್ಳ? ಯಾವ್ದು ಸುಳ್ಳಪ್ಪ? ಏನ್ ಸುಳ್ಳು? ಏನ್ ಹೇಳಿದ್ಲಿ ಇವಳು?
ಹುಡುಗಿ ಎಲ್ಲ ಹೇಳವಳೆ. ಹಾ, ಈ ಶಿಲ್ಪ, ನೀನೇನೋ ಗಂಡನ ಕುಟೆ ಜಗಳ ಮಾಡ್ಕೊಂಡ್ ಬಂದಿದ್ಯಂತೆ, ನಿಮ್ಮಮ್ಮ ಅದಕ್ಕೆ ಸರಿಯಾಗಿ ಹಾ ಅವನೇ ಕ್ಷಮೆ ಕೇಳಬೇಕು, ಅವನೇ ಬರ್ಬೇಕು ಅಂತನ ಕರ್ಕೊಂಬಂದ್ಲಂತೆ ದಿಮಾಕ್ ಮಾಡ್ಕೊಂಡು. ಹಾ, ಏ ಜಯ್ಯಿ, ಏನಾನ ಜಗಳ ಆದ್ರೆ ಅಲ್ಲೇ ಸಮಾಧಾನ ಮಾಡಿ ಹಾ ಬೈದು ಬುದ್ಧಿ ಹೇಳಿ ಬಿಟ್ಟು ಬರ್ಬೇಕು ಅಂತದ್ ಬಿಟ್ಬಿಟ್ಟು ಎಳ್ಕೊಂಬಂದಿದ್ಯಾ ಅವಳನ್ನ ಇಲ್ಲಿಗೆ? ಹಾ, ಗಂಡ ಹೆಂಡ್ತಿನ ದೂರ ಮಾಡಿ ನೀನೇ ನಿನ್ನ ಮಗಳು ಸಂಸಾರ ಹಾಳು ಮಾಡ್ತಾ ಇದೆಯಲ್ಲೇ. ಹಾ, ಈ ವಿಷಯನ ನಮ್ಮ ಹತ್ರನೂ ಹೇಳಿಲ್ಲ, ಮುಚ್ಚಿಕ್ಕಿದ್ರೆ ಇಬ್ರು ಸೇರ್ಕೊಂಡು.
ಅಯ್ಯೋ, ಅದು ಅದು ಏ ಶಿಲ್ಪ, ಈ ಕಿತಾಪತಿ ಮಾಡಕ್ಕೆ ಅಲ್ಲಿಂದನ ಇಲ್ಲಿಗಾನ ಬಂದಿದ್ದೀಯೇನೆ ಹುಡಿಕೊಂಡು? ಹಾ, ಅಯ್ಯೋ ರಾಣಿ, ಅದು ನನಗೇನ್ ಗೊತ್ತಿತ್ತು, ನೀವು ನಿಮ್ಮ ಅಪ್ಪನ ಹತ್ರ ನಿಮ್ಮ ಮನೆಯವ್ರ ಹತ್ರ ಈ ತರ ಸುಳ್ಳು ಹೇಳಿರ್ತೀರ ಅಂತನ. ನಾನು ಅಲ್ಲಿಗೆ ಬಾ ಗಂಡನ ಮನೆಗೆ, ನಿಮ್ಮ ಅಪ್ಪನ ನಿಮ್ಮ ಅಜ್ಜಿನ ಯಾರನ್ನಾದ್ರೂ ಕರ್ಕೊಂಡು ಹೋಗ್ ಬಾ ಅಂತನ ಕರಿಯಕ್ಕಂತ ಬಂದೆ. ಆದ್ರೆ ಇಲ್ಲಿ ನೋಡಿದ್ರೆ ಈ ತರ ಆಗಿದೆ, ನನಗೆ ಈ ತರ ಆಗಿದೆ ಅಂತ ಗೊತ್ತಿರ್ಲಿಲ್ಲ ಕಣೆ ರಾಣಿ. ಇರೋ ಸತ್ಯನ ಹೇಳ್ಬಿಟ್ಟೆ ನಾನು. ಯಾಕಮ್ಮ ಯಾಕೆ ಬಂದಿದ್ದೆ ಅಂತ ಕೇಳ್ತು ನಿಮ್ಮ ಅಪ್ಪಯ್ಯ, ಅದಕ್ಕೆ ಎಲ್ಲ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಗಿದ್ದು ನೀವು ಅಲ್ಲಿ ಗಂಡನ ಮನೆಗೆ ಗುದ್ದಾಡ್ಕೊಂಡಿರೋ ವಿಷಯನ ನಿಮ್ಮ ಅಪ್ಪಯ್ಯಗೂ ನಿಮ್ಮ ಅಮ್ಮಯ್ಯಗೂ ಯಾರಿಗೂ ಹೇಳಿಲ್ಲ ಅಂತನ. ರಾಣಿ ನನ್ಗೆ ಕ್ಷಮಿಸ್ಬಿಡೆ, ಏನೋ ಗೊತ್ತಿಲ್ಲದೆ ಎಲ್ಲ ಹೇಳ್ಬಿಟ್ಟೆ.
ನೀನ್ ಬಂದಿರೋದು ಒಳ್ಳೇದೇ ಆಯ್ತು, ಸುಮ್ಮನಿರಮ್ಮ. ಹಾ ಏ ರಾಣಿ, ಏನೇ ಯಾಕೆ ನಮ್ಮ ಹತ್ರ ಯಾಕೆ ಸುಳ್ಳು ಹೇಳಿದ್ರಿ? ಹಾ ನೀನು ನಿಮ್ಮ ಅಮ್ಮನ ಸೇರ್ಕೊಂಡು ಯಾಕೆ ಸುಳ್ಳು ಹೇಳಿದ್ರಿ?
ಅಯ್ಯೋ ಅಪ್ಪ, ಅದು ಅದು ಅಮ್ಮಯ್ಯನೇ ಹೇಳ್ಕೊಟ್ಟಿದ್ದು ಹಿಂಗೆ ಸುಳ್ಳು ಹೇಳು ಅಂತನ, ಅದಕ್ಕೆ ನಾನು ಸುಳ್ಳು ಹೇಳ್ದೆ ಅಷ್ಟೇನೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ರಾಣಿ ಹಿಂಗ್ ನನ್ನ ಮೇಲೆ ಎತ್ತಾಗ್ತಾ ಇದ್ಯಾ? ಅಲ್ಲ, ನಿಮ್ಮ ಅತ್ತಿಗೆಗೂ ಎಲ್ಲ ಗೊತ್ತಾದ್ರೆ ನಿನ್ ಮರ್ಯಾದೆ ಹೋಗುತ್ತೆ ಅಂತನ ನೀನೇ ತಾನೇ ಸುಳ್ಳು ಹೇಳ್ತೀನಿ ಅಂತ ಹೇಳಿ ಈಗ ನಾನು ಹೇಳ್ಕೊಟ್ಟೆ ಅಂತ ಹೇಳ್ತಾ ಇದ್ಯಾ? ಏನೋ ಅಲ್ಲಿ ಜಗಳ ಮಾಡ್ಕೊಂಡಲ್ಲ, ಅಲ್ಲಿದ್ರೆ ನಿನಗೆ ಉಳಿಗಾಲ ಇರಲ್ಲ, ನಿಮ್ಮ ಅತ್ತೆನೂ ನಿನ್ ಗಂಡನೂ ಊರ್ದ್ ಮುಕ್ತಾರೆ, ಬಾಯಿಗೆ ಬಂದಂಗೆ ಬೈತಾರೆ, ನನ್ನ ಮಗಳಿಗೆ ಕಷ್ಟ ಕೊಡ್ತಾ ಇದ್ರೆ ಅಂತ ನೋಡ್ಕೊಂಡು ನಾನು ಹಂಗೆ ಸುಮ್ಮನೆ ಬರಬಾರ್ದು ಅಂತೇಳಿ ಉಗಿದ್ ಬಂದಿದ್ದೀನಿ. ಅವ್ರಿಗೆ ಬುದ್ಧಿ ಬರ್ಲಿ, ತವ್ರ ಮನೆಗೆ ಬಾ ಒಂದ್ ಎರಡು ದಿವಸ ಇರುವೆ ಅಂತೆ ಅಂತಾನ. ಅಂತಂದ್ರಾಗೆ ನೀನ್ ನನ್ನ ಮೇಲೆ ಯಾಕೆ ಕೊಡ್ತಿದ್ಯಲ್ಲ ನಿಮ್ಮ ಅಪ್ಪಗೆ? ಹಾ, ನೀನೇ ತಾನೇ ಸುಳ್ಳು ಹೇಳೋಣ ಕಣಮ್ಮ ಅಂತ ಹೇಳ್ದವಳು, ಹಾ ನನ್ನ ಮೇಲೆ ತಾಕ್ತೀಯ? ಇದ್ಯಾಕಮ್ಮ ನೀನೇ ತಾನೇ ಹೇಳಿದ್ದು? ಹಾ ಲೇ ಲೇ, ನೀನೇ ಆದ್ರೆ ನೀನೇ ಅಂತ ಹೇಳಿದ್ರೆ ನಿಮ್ಮ ಅಪ್ಪ ಜಾಸ್ತಿ ಬೈಯಲ್ಲ, ನನ್ನ ಮೇಲೆ ಎತ್ತಾಕ್ಬೇಡ, ದಯವಿಟ್ಟು ನೀನೇ ಅಂತ ಆ ಥರ ಹೇಳಿದ್ದು ಅಂತ ಹೇಳಿ.
ಏನದು ಗುಸು ಗುಸು ಪಿಸಿ ಪಿಸಿ ಇಬ್ರದುನು? ಹಾ ಯಾಕೆ ಹಿಂಗೆ ಸುಳ್ಳು ಹೇಳಿದ್ರಿ ಹೇಳ್ರಿ ಮೊದಲು.
ಹೇಳಿದ್ನಲ್ಲ ರಾಣಿನೇ, ಅದು ಊರಲ್ಲಿ ಮರ್ಯಾದೆ ಇರಲ್ಲ, ಇಲ್ಲಿ ಎಲ್ಲ ಆಡ್ಕೊಂತಾರೆ, ಗಂಡನ ಜೊತೆ ಜಗಳ ಮಾಡ್ಕೊಂಬಂದು ಇಲ್ಲಿ ಕೂಕೊಂಡವಳಂತ ಆಡ್ಕೊಂತಾರೆ ಅಂತನ ಆ ಥರ ಹೇಳು ಅಂತ ಹೇಳಿದ್ದು ಅವಳೇನೆ. ಅದಕ್ಕೆ ಪಾಪ ಅವಳ ಮನ್ಸಿಗೆ ನೋವು ಮಾಡಬಾರ್ದು ಅಂತನ ನಾನು ಅದನ್ನೇ ಸುಳ್ಳು ಹೇಳ್ದೆ ಅಷ್ಟೇನೆ, ಅಲ್ವೇನೆ ರಾಣಿ? ಆ ಹೂನಪ್ಪ, ನಾನೇ ಹೇಳ್ದೆ ಅಮ್ಮಗೆ ಇರೋ ಸತ್ಯ ಹೇಳೋದ್ ಬೇಡ ಕಣಮ್ಮ ಅಂತನ, ದಯವಿಟ್ಟು ನನ್ ಕ್ಷಮಿಸ್ಬಿಡಪ್ಪ ಅಣ್ಣ, ಕ್ಷಮಿಸ್ಬಿಡಣ, ನನ್ನ ಮರ್ಯಾದೆ ಹೋಗುತ್ತೆ ಅಂತ ಈ ತರ ಸುಳ್ಳು ಹೇಳಿದ್ವಿ ಅಷ್ಟೇನೆ, ಇನ್ನೇನು ಬೇರೆ ಕಾರಣ ಏನೂ ಇಲ್ಲ.
ಸುಳ್ಳು ಹೇಳೋದು ಹೇಳಿ ಮರ್ಯಾದೆ ಅಂತೆ ಮರ್ಯಾದೆ, ಜಗಳ ಮಾಡ್ಕೊಂಡ್ ಬಂದಿರೋದು ಅಲ್ದೇನೆ ಇನ್ನ ಮರ್ಯಾದೆ ಹೋಗುತ್ತೆ ಅಂತ ಇಲ್ಲಿ ಬೇರೆ ಸುಳ್ಳು ಹೇಳಿದ್ರ ಇಬ್ರು? ಹಾ ಛೇ, ನೀವು ಈ ಥರ ಸುಳ್ಳು ಹೇಳ್ತೀರಾ ಅಂತನ ಅಂದ್ಕೊಂಡಿರಲಿಲ್ಲ ರಾಣಿ. ನೀನು ಒಂದ್ಸಲ ಆಗಿತ್ತಲ್ಲ ಮೊದಲು ಗಂಡ ಬಿಟ್ಟು ಬಂದು ತವ್ರ ಮನೆ ಕುಕ್ಕೊಂಡಿದ್ದೆ, ಇನ್ನ ಬುದ್ಧಿ ಬಂದಿಲ್ವಾ ನಿನಗೆ? ಹಾ ಯಾಕೆ ಜಗಳ ಮಾಡಿದ್ರಿ ಗಂಡನ ಜೊತೆಗೆ? ಏನಾಯ್ತು ಅಂತದ್ದು?
ಅಯ್ಯೋ ರೀ, ಯಾವಳ ಮೂರನೇ ಮಾತು ಕೇಳ್ಕೊಂಡು ಇವಳ ಗಂಡ ಇವಳ ಬಾಯಿಗೆ ಬಂದಂಗೆ ಬೈತಿದ್ದ, ಅದಕ್ಕೆ ನನ್ನ ಕೈ ನೋಡಕ್ ಆಗ್ತಿರ್ಲಿಲ್ಲ. ಅದಕ್ಕೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತನ ನಾನೇ ಇವಳನ್ನ ಬಾ ಹೋಗೋಣ ಅಂತೇಳಿ ಕರ್ಕೊಂಬಂದೆ. ಹಾ ಸುಮ್ಮನೆ ರೀ, ಒಂದ್ ಸ್ವಲ್ಪ ದಿನ ಇಲ್ಲಿರ್ಲಿ, ಒಂದ್ ತಿಂಗಳು, ಅವಾಗ ಗೊತ್ತಾಗುತ್ತೆ ಇವಳ ಬೆಲೆ ಏನು ಅಂತಾನ ಅವ್ರಿಗೆ. ಹಾ
ಹ್ಞೂ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬೆಲೆ ಏನು ಅಂತ. ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹಾ ಏನೋ ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು. ನೀನು ಅಲ್ಲಿ ರಾಣಿನ ಬೈದು ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಮಾಡಿ ಬಿಟ್ಟು ಬರಬೇಕು ತಾನೆ. ನೀನು ನೋಡೋದು ಕರ್ಕೊಂಬಂದಿರೋದ ಇಲ್ಲಿಗ ನಾನು.
ಅಯ್ಯೋ ಸುಮ್ನಿರು, ನನ್ನ ಮಗಳಿಗೆ ಅವಮಾನ ಆದ್ರೆ ನಾನ್ ಸುಮ್ನೆ ಬಿಟ್ಟು ಬರಕ್ಕಾಗುತ್ತಾ ಅವಳಲ್ಲೇನೆ? ಹಾ ಸುಮ್ನಿರು. ಓ ನಿಮ್ದೊಳ್ಳೆ ಕತೆ ಆಯ್ತು, ಏನೋ ಅವಳ ಮರ್ಯಾದೆ ಉಳಿಸ್ಬೇಕು ಅಂತಾನ ನಾನ್ ಕರ್ಕೊಂಬಂದೆ, ಅವಳೇ ಹಿಂಗ್ ಸುಳ್ಳು ಹೇಳು ಅಂತ ಹೇಳ್ಕೊಟ್ಟಿದ್ಲು ಅಷ್ಟೇನೆ. ಹಾ
ನಿಮ್ಮಿಬ್ರಿಗೂ ಅಂತೂ ಬುದ್ಧಿ ಬರಲ್ಲ.
ನಿನ್ನ ಗಂಡ ಎಷ್ಟು ಒಳ್ಳೆಯವನು, ಅವನ ಜೊತೆಗೆ ಅನುಸರಿಸ್ಕೊಂಡು ಹೋಗ್ಲಾರ್ದೇನೆ ಜಗಳ ಮಾಡ್ಕೊಂಡು ದಿಮಾಕ್ ಮಾಡ್ಕೊಂಡು ಬಂದಿದ್ಯಾ? ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಅನುಭವಿಸ್ತೀಯ ನೀನು? ಹಾ, ನಿನ್ಗೆ ಎಷ್ಟು ಸಲ ಏ ಬುದ್ಧಿ ಹೇಳಿರೋ ಅಷ್ಟೇನೆ. ನಾನು ಹೋಗ್ತೀನಿ, ನನಗೇನಂತ ಏನಾನ ಮಾಡ್ಕೊಳ್ರಿ.
ನೀನ್ ಎಲ್ಲಿಗೆ ಹೋಗ್ತಾ ಇದೀಯ ಶಿಲ್ಪ? ನಿಂತ್ಕೋ. ಮನೆಯ ಕೆಲಸ ಮಾಡಿ ಬೆಂಕಿ ಇಕ್ಕಿ ಅಲ್ಲೇ ಹೋಗ್ತಾ ಇದೆಯಲ್ಲ ನಿಧಾನಕ್ಕೆ. ಹಾ, ನಿಂತ್ಕೊಳ್ಳೆ. ಅಯ್ಯೋ ಬೇಡ ಬಿಡ ರಾಣಿ, ನನಗೂ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀಯೇ? ನಿಂತ್ಕೋ, ನಿಂತ್ಕೋ, ಇಲ್ಲಿ ಹೇಳ್ತೀನಿ. ಹಾ, ತಂದಿಗ್ ತಮಾಷೆ ನೋಡಿ ಅಲ್ಲೇ ಎಸ್ಕೇಪ್ ಆಗ್ತಾ ಇದ್ಯಾ, ನಿಂತ್ಕೊಳ್ಳೆ.